Hi friends, welcome back to Yakshith Natural Vlogs YouTube channel. ಹೇಗಿದ್ದೀರಾ ಫ್ರೆಂಡ್ಸ್? I hope ನೀವೆಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತು ಮಂಗಳವಾರ ಸಂಜೆಯಿಂದ ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇವಾಗ ನಾನು ಸಾಂಬಾರು ಕೂಡ ರೆಡಿ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಹಾಗೆ ಇವಾಗ ಪಾತ್ರೆಲ್ಲ ವಾಶ್ ಮಾಡಲಿಕ್ಕಿದೆ ಅಂತೇಳಿ ನಾನು ಪಾತ್ರೆಲ್ಲ ವಾಶ್ ಮಾಡ್ಲಿಕ್ಕೆ ಬಂದಿದ್ದೀನಿ. ಜೊತೆಗೆ ಫ್ರೆಂಡ್ಸ್, ಮಡಿ ಹುಳ್ಳಿಕಾಳನ್ನ ನಾನು ನೆನಾಕಿದ್ದೆ. ಫುಲ್ ಅದೊಂಥರ ಅಂಟಂಟು ಥರ, ಒಂಥರ ಮುಟ್ಟಕ್ಕೆ ಇರಿಟೇಷನ್ ಆಗ್ತಾಯಿತ್ತು, ಆ ಥರ ಆಗಿತ್ತು ಕಾಳು. ಬಟ್ ನಾವು ಹೇಗಾಗಿದೆ ಅಂತ ನೋಡಿ. ನಾನು ಅದನ್ನು 4 ಟೈಮ್ಸ್ ನಾನು ವಾಶ್ ಮಾಡಿದ್ದೀನಿ ಫ್ರೆಂಡ್ಸ್. ಇವಾಗ ನೋಡಿ ಹೇಗಾಗಿದೆ ಅಂತ. ಈ ಮಡಿಕೆ ನೋಡ್ರಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ ನನಗಂತೂ ತುಂಬಾ ಖುಷಿ ಆಯಿತು. ಓ, ಸ್ವಲ್ಪ ಹೀಟ್ ಆಗಿಬಿಟ್ಟಿದೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್, ತುಂಬಾ ಖುಷಿ ಆಯಿತು ಮೊಳಕೆ ಕಟ್ಟಿರೋ ಕಾಳು. ಆ್ಯಕ್ಚುಲಿ ಅವಾಗೆಲ್ಲ ಮೊಳಕೆ ಕಾಳನ್ನ ತುಂಬ ಜೋಪಾನ ಮಾಡ್ತಾಯಿದ್ರು. ಹೇಗಪ್ಪ ಅಂದರೆ ನನಗೆ ಬುದ್ಧಿ ಬಂದಾಗಲೆಲ್ಲ ನಮ್ಮಮ್ಮ ಏನು ಮಾಡ್ತಿದ್ರು ಅಂದರೆ ಚೆನ್ನಾಗಿ ನೆನಾಕ್ಬಿಟ್ಟು ಬಟ್ಟೆ ಒಳಗಡೆ ಹಾಕಿ ಚೆನ್ನಾಗಿ ಗಂಟು ಮಾಡಿ ಇಟ್ಟಿರೋರು. ಅವಾಗ ಅದು ಏನು ಮಾಡ್ತಿತ್ತು ಅಂದರೆ ಬಟ್ಟೆ ಮೇಲೆಲ್ಲ ಮೊಳಕೆ ಚೆನ್ನಾಗಿ ಬಂದ್ಬಿಟ್ಟಿರೋದು. ಬಟ್ ಇವಾಗ ಆ ಥರ ಅಲ್ಲ. ಯಾಕೆಂದರೆ ಇವಾಗ ಕಾಳನ್ನ ಯಾವ ಥರ ಬೆಳೀತಾರೆ ಅಥವಾ ಏನಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ಅದು ಕಾಳು ಏನಿದೆಯಲ್ಲ, ಸೊ ಅದು ಜಸ್ಟ್ ನಾನು ಅದನ್ನು ರಾತ್ರಿ ನೈಟ್ ನೆನೆಸ್ದೆ. ಹಾಗೆ ಅದನ್ನು ಒಂದು 2-3 ಟೈಮ್ಸ್ ವಾಶ್ ಮಾಡಿದೆ. ಅದಾದಮೇಲೆ ನಾನು ಈ ಥರ ಒಂದು ನೋಡ್ತಾ ಇದ್ದೀರಲ್ಲ, ಈ ಥರ ಒಂದು ಮುಚ್ಚಳನ ಮುಚ್ಚಿ, ಹಾಗೆ ಕೆಳಗಡೆ ನೋಡಿ ಫ್ರೆಂಡ್ಸ್, ಕೆಳಗಡೆ ನೋಡಿ ಹೇಗೆ ಬಂದಿದೆ, ವಾವ್, ಚೆನ್ನಾಗಿ ಬಂದಿದೆ. ಈ ಥರ ಮುಚ್ಚಿ ನಾನು ಇಟ್ಬಿಟ್ಟಿದ್ದೀನಿ. ಸೊ ಎಷ್ಟು ಚೆನ್ನಾಗಿ ಬಂತಪ್ಪ ಅಂತಂದರೆ ನೋಡಿದ್ರಲ್ಲ ನೀವು, ಸೂಪರಾಗಿ ಬಂದಿದೆ ಮೊಳಕೆ ಕಾಳು. ಇವಾಗ ಸುಮ್ಮನೆ ಆ ಥರ ಒಂದು ಆ ಮುಚ್ಚಳ ಮುಚ್ಚಿದ್ರೆ ಸಾಕು, ಮೊಳಕೆ ತುಂಬ ಚೆನ್ನಾಗಿ ಬರುತ್ತೆ. ಏನು ಜಾಸ್ತಿ ಕೆಲಸ ನಾವು ಜೋಪಾನ ಮಾಡೋದಾಗಲಿ, ಅಲ್ಲಿ ಟೈಮು ವೇಸ್ಟ್ ಮಾಡ್ಕೊಳ್ಳೋದಾಗಲಿ ಏನೂ ಇಲ್ಲ. ತುಂಬ ಈಸಿಯಾಗಿ ಚೆನ್ನಾಗಿ ಬರುತ್ತೆ ನೋಡಿ. ಇಷ್ಟೇ, ನಾನು ಇಷ್ಟೇ ಪ್ರೊಸೆಸರ್ ಮಾಡಿದ್ದು. ಇವಾಗ ಅಮ್ಮನೂ ಸಹ ಹಾಗೆ ಮಾಡ್ತಿದ್ದಾರೆ. ಹಾಗಾಗಿ ಹಾಗೆ ಈಸಿಯಾಗಿ ಬಂದ್ಬಿಡುತ್ತೆ ಮೊಳಕೆ. ಈಗ ಫ್ರೆಂಡ್ಸ್, ನಾನು ಏನು ಮಾಡ್ತೀನಿ, ಪಾತ್ರೆನೆಲ್ಲ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಹಾಗೆ ಅಡುಗೆಗೂ ಸಹ ಮಾಡ್ಕೊಳ್ತೀನಿ. ಹಾಗೆ ಮುದ್ದೆ ಮಾಡೋಣ ಮಡ್ಡುಳ್ಳಿ ಕಾಳಿಗೆ ಅಂತ, ಸೂಪರ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಹಾಗೆ ಫ್ರೆಂಡ್ಸ್, ಇನ್ನು ಈವ್ನಿಂಗು ಪಾತ್ರೆ ಎಲ್ಲ ವಾಶ್ ಮಾಡೋದಿತ್ತಲ್ವ, ಸೊ ವಾಶ್ ಮಾಡಿಬಿಟ್ಟು ಹಾಗೆ ಮನೆಗೆ ಅಡುಗೆ ಮನೆಯೆಲ್ಲ ಮತ್ತು ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಡೋಣ ಅಂತೇಳಿ ಮೊದಲಿಗೆ ನಾನು ಪಾತ್ರೆನೆಲ್ಲ ವಾಶ್ ಮಾಡಿ ಇಟ್ಕೊತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಯಾವಾಗಲೂ ನಾನು ಮಾರ್ನಿಂಗ್ ಟೈಮಿಂದ ಅಷ್ಟೇ ನಾನು ವ್ಲಾಗ್ನ ಶೇರ್ ಮಾಡ್ತಿರೋದ್ರಿಂದ ಸ್ವಲ್ಪ ಚೇಂಜಸ್ ಇರಲಿ ಅಂತೇಳಿ ನಾನು ಈವ್ನಿಂಗಿನ ವ್ಲಾಗನ್ನು ಸಹ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇನ್ನು ನನ್ನ ಹಸ್ಬೆಂಡು ಸಹ ಸಂಜೆ ಟೈಮಲ್ವ ಮನೇಲೇ ಇದ್ದರು. ಇನ್ನೇನು ಟೈಮು ಆವಾಗಲೇ 5:30, around 5:30 45 ಆಗಿತ್ತು. ಸೊ ಈ ಟೈಮಲ್ಲಿ ನಾನು ಕೆಲಸನ ಶುರು ಮಾಡ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಇನ್ನೇನು ಜೋರು ಮಳೆ ಸ್ಟಾರ್ಟ್ ಆಗುವ ಮುನ್ಸೂಚನೆಯೂ ಸಹ ಇದೆ. ನನಗನ್ಸುತ್ತೆ ಮಳೆಗಾಲ ಸ್ಟಾರ್ಟ್ ಆಗಿಬಿಡ್ತಾ ಅಂತ ಅನ್ನಿಸ್ತಾ ಇದೆ, ಆ ರೇಂಜಿಗೆ ಮಳೆ ಹೊಡಿತಾ ಇದೆ ನಾವಿರೋ ಜಾಗದಲ್ಲಿ. ಹಾಗೆ ಫ್ರೆಂಡ್ಸ್, ಇನ್ನು ಪಾತ್ರೆನೆಲ್ಲ ನೀಟಾಗಿ ವಾಶ್ ಮಾಡಾದಮೇಲೆ ಇನ್ನು ಕಿಚನಿಂದು ಕೌಂಟರ್ ಟ್ಯಾಪ್ ಏನಿದೆಯಲ್ಲ ಅದನ್ನೆಲ್ಲ ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಕಿಚನಿಂದ ನೋಡಿ ಇದು ರೈಸ್ ಎಲ್ಲ ಚೆಲ್ಲೋಗ್ಬಿಟ್ಟೈತಲ್ಲ, ಮೊದಲಿಗೆ ನಾನು ಇದನ್ನೆಲ್ಲ ನೀಟ್ ಮಾಡಿಕೊಂಡು ಅಡುಗೆನ ಶುರು ಮಾಡ್ತೀನಿ ಫ್ರೆಂಡ್ಸ್. ನನಗೆ ಒಟ್ಟು ನೀಟಾಗಿರಬೇಕು ಅಷ್ಟೇ. ಸೊ ಹಾಗಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನನ್ನ ಕೆಳಗಡೆ ಒಂದು ಶೆಲ್ಫ್ ಇದೆ, ಅಲ್ಲಿ ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಸಿಪ್ಪೆ ಎಲ್ಲನೂ ಜಾಸ್ತಿ ಆಗಿಬಿಟ್ಟಿತ್ತು. ಹಾಗೆ ನಾನು ಕರ್ಬೇವಿನ ಸೊಪ್ಪು ಕೂಡ ತರಿಸ್ಕೊಂಡಿದ್ದೆ ಫ್ರೆಂಡ್ಸ್. ಆ ಕರ್ಬೇವಿನ ಸೊಪ್ಪು ಏನಾಗ್ಬಿಟ್ಟಿತ್ತು ಅಂದರೆ ಫುಲ್ಲು ಡ್ರೈ ಆಗಿಬಿಟ್ಟಿತ್ತು. ಹಾಗಾಗಿ ಅದನ್ನು ಬಿಡಿಸಿಟ್ಬಿಟ್ರೆ ಒಣಗಿದ್ರೂ ಪರವಾಗಿಲ್ಲ, ನಾವು ಇಲ್ದಿರೋ ಟೈಮಲ್ಲಿ ಎಮರ್ಜೆನ್ಸಿ ಟೈಮಲ್ಲಿ ಬೇಕಾಗುತ್ತೆ ಅಂತೇಳಿ ನಾನು ಎಲ್ಲನೂ ನೀಟಾಗಿ ಜೋಡಿಸ್ಕೊಂಬಿಡೋಣ ಅಂತೇಳಿ ಹಾಗೆ ನಾನೆಲ್ಲ ಕೆಲಸ ಮಾಡ್ಕೊಳ್ತಾಯಿದ್ರೆ ನನ್ನ ಮಗ ಅಂತೂ ಅಮ್ಮ ಮಂಡಕ್ಕಿ, ಅಮ್ಮ ಮಂಡಕ್ಕಿ, ಅವ್ರ ಅಪ್ಪಾಜಿ ಮಂಡಕ್ಕಿ ತೊಗೊಂಬರೋಗು ಅಂತ ಹೇಳಿ ಕಳಿಸ್ಬಿಟ್ಟೈತಾ. ಹಂಗಾಗಿ ಅವನು ಮಂಡಕ್ಕಿ ಅಂತೇಳಿ ಬಂದಿದ್ದಾನೆ. ಒಟ್ಟು ನಾವು ಏನು ಹೇಳ್ತೀವೋ ಅದು ಕೇಳಲ್ಲ ಆ್ಯಕ್ಚುಲಿ. ಈ ಥರ ತಿಂಡಿವಾದರೆ ನೋಡಿ ಚೆನ್ನಾಗಿ ಮಾತು ಕೇಳ್ತಾನೆ. ಅದಾದ ನಂತರದಲ್ಲಿ ನಾನು ಈರುಳ್ಳಿ ಎಲ್ಲ ನೀಟಾಗಿ ಜೋಡಿಸ್ಕೊಳ್ತಾ ಇದ್ದೀನಿ. ಹಾಗೆ ಕರ್ಬೇವಿನ ಸೊಪ್ಪೆಲ್ಲ ನೀಟಾಗಿ ಬಿಡಿಸ್ಕೊಂಡ್ಬಿಡ್ತೀನಿ. ಇದನ್ನು ಒಂದಿನ ಫ್ರೀ ಟೈಮ್ ಮಾಡಿಕೊಂಡು ಕ್ಲೀನ್ ಮಾಡಿಬಿಡೋಣ ಅಂತೇಳಿ ಸುಮ್ಮನೆ ಇದ್ದೆ. ಆ್ಯಕ್ಚುಲಿ ನಾನು ಕ್ಲೀನ್ ಮಾಡ್ತಾಯಿದ್ರೂ ಇಷ್ಟು ರಾಡಿ ಆಗ್ತಾ ಇರುತ್ತೆ. ಇನ್ನು ಚಿಪ್ಪನ್ನ ನೀವು ನೋಡ್ತಾ ಇರ್ಬೋದು, ಅದು ಚಿಪ್ಪು ಪಾಪುಗೆ ಯಾವಾಗಾದರೂ ಒನ್ಸ್ ಅವ್ನು ತುಂಬ ಆಟ ಮಾಡಿದಾಗ ದೃಷ್ಟಿ ತೆಗಿಲಿಕ್ಕೆ ಬರುತ್ತೆ ಅಂತೇಳಿ ನಾನು ಎತ್ತಿಟ್ಟಿದ್ದೀನಿ. ನನ್ನ ಮಗನಿಗೆ ಚಿಪ್ಪಲ್ಲಿ ಮಾತ್ರ ದೃಷ್ಟಿ ಹೋಗುತ್ತೆ, ಅದು ಬಿಟ್ಟರೆ ಬೇರೆ ಥರ ಯಾವ ದೃಷ್ಟಿನೂ ಹೋಗಲ್ಲ. ಇವಾಗ ಕೆಂಪು ನೀರು ಮಾಡ್ತಾರಲ್ಲ ಅದರಲ್ಲೂ ಹೋಗಲ್ಲ. ಹಾಗಾಗಿ ನಾನು ಚಿಪ್ಪಲ್ಲಿ ಬೆಟ್ರು, ಯಾವಾಗಾದರೂ ಒಂದು ಸಲ ಅವನು ಜಾಸ್ತಿ ಆಟ ಮಾಡುವಾಗ ತೆಗ್ದುಬಿಟ್ರೆ ದೃಷ್ಟಿ ಆಗಿರುತ್ತೆ ಅದಕ್ಕೆ ಅಂತ ಹೇಳ್ತಾರೆ, ತೆಗಿಬೇಕು ಅದಕ್ಕೆ ಇಷ್ಟೊಂದು ಆಟ ಮಾಡ್ತಾರೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅದಾದಮೇಲೆ ಇನ್ನು ಕರ್ಬೇವಿನ ಸೊಪ್ಪು ಏನಿದೆ ನೋಡಿ, ನೀಟಾಗಿ ಕರ್ಬೇವಿನ ಸೊಪ್ಪೆಲ್ಲ ಬಿಡಿಸಿ ಒಂದು ಕವರಿಗೆ ಹಾಕ್ಕೊಂಡ್ಬಿಡ್ತೀನಿ. ಕೆಲವೊಂದು ಸಲ ಅದನ್ನು ಸಹ ಸಿಗಲ್ಲ ನಮಗೆ, ನಾವೇನಾದರೂ ತಿಂಡಿ ಮಾಡ್ತಿದ್ದೀವ ಅಂತಂದರೆ ಆ್ಯಕ್ಚುಲಿ ನಮಗೆ ಅವಾಗ ನೆನಪಾಗುತ್ತೆ ಕರ್ಬೇವಿನ ಸೊಪ್ಪು ಇಲ್ವಲ್ಲ ಮನೇಲಿ ಅಂತ. ಒಂದೇ ಸಲ ಆ ಥರ ಬಿಡಿಸಿಟ್ಕೊಂಡ್ಬಿಟ್ರೆ ಒಣಗಿದ್ರೂ ಚೆನ್ನಾಗಿರುತ್ತೆ ಅಂತೇಳಿ ನಾನು ಬಿಡಿಸ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇನ್ನೊಂದೇನೋ ನಾನು ಈ ಥರ ಕೆಲಸ ಮಾಡ್ಕೊಳ್ಳುವಾಗ ಕರೆಂಟೇ ಹೋಗ್ಬಿಡ್ತು ನಾನು ವೀಡಿಯೋ ಮಾಡುವಾಗ. ಯಾಕೆಂದರೆ ಸಂಜೆ ಟೈಮು ಜೋರು ಮಳೆ ಬೇರೆ ಸ್ಟಾರ್ಟ್ ಆಗಿಬಿಟ್ಟಿತ್ತು, ಹಾಗಾಗಿ ಕರೆಂಟ್ ಕೂಡ ತೆಗ್ದ್ಬಿಟ್ಟ. ನೋಡಿ ಫ್ರೆಂಡ್ಸ್, ಎಷ್ಟು ಜೋರಾಗಿ ಮಳೆ ಬರ್ತಿದೆ ಅಂತೇಳಿ, ತುಂಬ ಜೋರಾಗಿ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ ಈ ಕಡೆ ಸೈಡು. ನೀರು ಹರಿತಾ ಇದ್ದಾವೆ ನೋಡಿ, ಅಷ್ಟು ಜೋರಾಗಿ ಮಳೆ.
ಇನ್ನು ಮನೆ ಮುಂದೆಯೇ ಮರ ಇರೋದ್ರಿಂದ ಗಾಳಿ ಮಳೆ, ಗಾಳಿನೂ ಚೆನ್ನಾಗಿ ಬೀಸುತ್ತೆ, ಮಳೆನೂ ಚೆನ್ನಾಗಿ ಬರುತ್ತೆ. ಹಾಗೆ ಫ್ರೆಂಡ್ಸ್, ಇವಾಗ ಮಳೆ ಗುಡುಗು ಸಮೇತ ಮಳೆ ಸ್ಟಾರ್ಟ್ ಆಗ್ತಿರೋದ್ರಿಂದ ಕರೆಂಟಿಂದ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿದೆ. ಅದು ಇದೇ ಕಾರಣಕ್ಕೆ ನಾನು ಎಷ್ಟೊಂದು ಸಲ ಈವ್ನಿಂಗ್ ಟೈಮಲ್ಲಿ ವೀಡಿಯೋನೇ ಸ್ಟಾಪ್ ಮಾಡಿಬಿಡ್ತೀನಿ ಫ್ರೆಂಡ್ಸ್. ಎಷ್ಟೊಂದು ಮಾಡೋದು ವೀಡಿಯೋಸ್ ಇರುತ್ತೆ, ಬಟ್ ಇದೇ ಕಾರಣಕ್ಕೆ ಸ್ಟಾಪ್ ಮಾಡಿಬಿಡ್ತೀನಿ, ಕರೆಂಟ್ ಇರಲ್ಲ ಹೇಗೆ ಮಾಡೋಣ ಅಂತೇಳಿ. ಹಾಗೆ ಫ್ರೆಂಡ್ಸ್, ಇವಾಗ ಮಳೆ ಬರ್ತಿದೆಯಲ್ಲ, ಖಾರ ಖಾರವಾಗಿ ಗರಿ ಗರಿಯಾಗಿ ಒಂದು ಸ್ನ್ಯಾಕ್ಸ್ನ ಮಾಡ್ತಾಯಿದ್ದೀನಿ. ಬೆಳ್ಳುಳ್ಳಿ ಮಂಡಕ್ಕಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಈಸಿ, ಹಾಗೆ ಕಾಫಿ ಜೊತೆಗೆ ಸಖತ್ತಾಗಿರುತ್ತೆ. ಈ ಮಳೆಗೂ ಅದಕ್ಕೂ ಹಬ್ಬ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಇದಕ್ಕೇನಿಲ್ಲ, ಒಂದು ಕುಕ್ಕರ್ನೇ ತೊಗೊಂಡಿದ್ದೀನಿ. ನಮ್ಮ ಮನೇಲಿ ಸ್ವಲ್ಪ ದೊಡ್ಡ ಪಾತ್ರೆ ಸ್ವಲ್ಪ ಕಮ್ಮಿ, ಸಣ್ಣವೇ ಜಾಸ್ತಿ. ಕುಕ್ಕರಿಗೆ ಸ್ವಲ್ಪ ಎಣ್ಣೆನ ಹಾಕಿ ಅದಕ್ಕೆ ಒಂದು ಸ್ವಲ್ಪ ಶೇಂಗಾನ ಹಾಕಿ ಚೆನ್ನಾಗಿ ಗರಿ ಗರಿಯಾಗಿ ಹುರ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಬೆಳ್ಳುಳ್ಳಿನ ಜಜ್ಜಿ ತೊಗೊಂಡಿದ್ದೀನಿ. ಸೊ ಇವಾಗ ನೋಡಿ, ಇದನ್ನು ಚೆನ್ನಾಗಿ ಅದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಶೇಂಗಾ, ಅಲ್ಲಿವರೆಗೂ ಹುರ್ಕೊಳ್ತೀನಿ. ಹಾಗೆ ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಆದ ನಂತರದಲ್ಲಿ ಇದಕ್ಕೆ ಸ್ವಲ್ಪ ಜಜ್ಜಿ ತೊಗೊಂಡಿರುವಂಥ ಬೆಳ್ಳುಳ್ಳಿ ಸಿಪ್ಪೆ ಸಮೇತ ಜಜ್ಜಿ ತೊಗೋಬೇಕು, ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಮಂಡಕ್ಕಿಗೆ ಈ ಥರ ಒಗ್ಗರಣೆ ಮಾಡಿ ಮನೇಲಿ ಇಟ್ಕೊಂಡ್ಬಿಟ್ವಿ ಅಂತಂದರೆ ಶೀತನೂ ಆಗಲ್ಲ. ಯಾಕಂದರೆ ಅರಿಶಿನ ಮತ್ತು ಬೆಳ್ಳುಳ್ಳಿ ಸೇರಿಸಿರೋದ್ರಿಂದ ಮಂಡಕ್ಕಿ ಶೀತನೂ ಆಗಲ್ಲ. ಸೊ ಹಾಗಾಗಿ ಈ ಥರ ಮಾಡಿ ಮಕ್ಳಿಗೆ ಕೊಡ್ಬೋದು. ಮಳೆಗಾಲದಲ್ಲಿ ಶೀತ ಆಗಿಬಿಡುತ್ತೆ ಅನ್ನೋದೇನು ಭಯನೇ ಇರಲ್ಲ, ಅರಿಶಿನ ಬೆಳ್ಳುಳ್ಳಿ ಆಗಿರೋದ್ರಿಂದ. ಹಾಗಾಗಿ ನಾನು ಬೆಳ್ಳುಳ್ಳಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ, ಅರಿಶಿನ ಬೆಳ್ಳುಳ್ಳಿ ಹಾಕಿ. ಹಾಗೆ ಫ್ರೆಂಡ್ಸ್, ಇವಾಗ ಸಾಸಿವೆನ ಹಾಕಿ ಅದು ಚಟಪಟ ಅಂತ ಸಿಡಿಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರದಲ್ಲಿ ನಾನು ಇದಕ್ಕೆ ಸ್ವಲ್ಪ ಅಂದರೆ ಫ್ರೆಂಡ್ಸ್ ಫ್ಲೇಮ್ನ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಯಾಕೆಂದರೆ ನಾವು ಹಾಕಿದ ತಕ್ಷಣ ಖಾರದ ಪುಡಿ ಬ್ಲ್ಯಾಕ್ ಕಲರ್ ಆಗಿಬಿಡುತ್ತೆ. ಸೊ ಹಾಗಾಗಿ ಫ್ಲೇಮ್ನ ಆಫ್ ಮಾಡಿ ಸ್ವಲ್ಪ ಖಾರದ ಪುಡಿ, ಖಾರ ನೋಡಿ ಹಾಕ್ಕೊಳ್ರಿ. ಮಕ್ಕಳು ನಿಮ್ಮ ಮನೇಲಿ ಚಿಕ್ಕ ಚಿಕ್ಕ ಮಕ್ಕಳಿದ್ರೆ ಖಾರ ನೋಡಿ ಹಾಕ್ಕೋಬೇಕಾಗುತ್ತೆ. ಹಾಗೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇವನ್ನ ಚೆನ್ನಾಗಿ ಮಿಕ್ಸ್ ಮಾಡಿ, ಆ್ಯಕ್ಚುಲಿ ಆ ಬಿಸಿಗೆ ಸಾಕು, ಅದು ಸ್ವಲ್ಪ ಖಾರದ ಪುಡಿ ಮತ್ತು ಅರಿಶಿನ ಚೆನ್ನಾಗಿ ಫ್ರೈ ಆಗಲಿಕ್ಕೆ ಬಿಸಿನೇ ಸಾಕು. ಅದಾದಮೇಲೆ ಮಂಡಕ್ಕಿನ ಸೇರಿಸಿ ಅದಕ್ಕೆ ಸ್ವಲ್ಪ ಉಪ್ಪನ್ನ ಸೇರಿಸಿ, ಅದರಲ್ಲೂ ಮಂಡಕ್ಕಿ ಉಪ್ಪು ಮಂಡಕ್ಕಿ ಅಂತೆಲ್ಲ ಬರ್ತಾ ಇರ್ತವೆ ನೋಡಿ, ನೀವು ಉಪ್ಪನ್ನ ಸೇರಿಸ್ಕೊಳ್ಳಿ. ಹಾಗೆ ಫ್ರೆಂಡ್ಸ್, ಫೈನಲಿ ಈವ್ನಿಂಗ್ ಸ್ನ್ಯಾಕ್ಸ್ ಅಂತೂ ರೆಡಿ ಆಯಿತು ನೋಡಿ. ಸೂಪರಾಗಿರುತ್ತೆ ಅದು. ಖಾರ ಮತ್ತು ತಿನ್ನೋ ಕಡಲೆ ಎಲ್ಲ ಸೇರಿಸಿದ್ದೀನಿ, ಹುರ್ಗಡ್ಲೆ ಚೆನ್ನಾಗಿರುತ್ತೆ. ಮನೇಲಿ ಈ ಥರ ಮಾಡ್ಕೊಂಡು ಒಂದು ಬಾಕ್ಸಿಗೆ ತುಂಬಿಸ್ಕೊಂಬಿಟ್ರೆ ಯಾವಾಗ ಬೇಕೋ ಮಳೆ ಸ್ಟಾರ್ಟ್ ಆದಾಗೆಲ್ಲ ಕಾಫಿ ಮಾಡಿಕೊಂಡು ಅಥವಾ ಹಾಲು ಕಾಯಿಸ್ಕೊಂಡು ಜೊತೆಗೆ ಸ್ನ್ಯಾಕ್ಸ್ ಜೊತೆಗೆ ತಿನ್ಕೊಂಬಿಟ್ರೆ ಏನೋ ಒಂಥರ. ಅದರಲ್ಲೂ ಮಳೆಗಾಲದಲ್ಲಂತೂ ಈ ಥರ ಸ್ನ್ಯಾಕ್ಸ್ ಇದ್ರೇ ಖುಷಿ ಅಂತಲೇ ಹೇಳ್ಬೋದು. ಅದಾದಮೇಲೆ ಇನ್ನು ನನಗೆ ನನ್ನ ಹಸ್ಬೆಂಡು ನನಗೆ ನನ್ನ ಮಗನಿಗೆ ಹಾಲು ತಂದು ಕೊಟ್ಟಿದ್ದರು. ಹಾಲನ್ನ ಕಾಯಿಸ್ಕೊಂಡು ಮಂಡಕ್ಕಿ ಜೊತೆಗೆ ನಮ್ಮ ಈವ್ನಿಂಗ್ ಟೈಮ್ನ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸಾಕು ನಮಗೆ ಈ ಥರ ಒಂದು ಸಣ್ಣ ವಿಷಯದಲ್ಲೇ ನಿಮ್ಗೆ ಖುಷಿ ಅಂತ ಹೇಳ್ತೀನಲ್ಲ, ಈ ಥರ ಸಾಕು. ಅದಾದಮೇಲೆ ಫ್ರೆಂಡ್ಸ್, ಇನ್ನು ನನ್ನ ಮಗನಿಗೆ ಹಾಲಲ್ಲ, ಹಾಗಾಗಿ ನಾನು ಕಾಫಿ ಮಾಡ್ಕೊಂಡಿಲ್ಲ. ಆ್ಯಕ್ಚುಲಿ ಕಾಫಿ ಕುಡಿಬೇಕು ಅನ್ನಿಸ್ತಿತ್ತು, ಬಟ್ ಅವನಿಗೋಸ್ಕರ ಹಾಲನ್ನೇ ಕಾಯಿಸಿದೆ. ಇವಾಗ ನಾವು ಕಾಫಿನ ಕುಡ್ದಾಯಿತು. ಸೊ ಕಾಫಿ ಮಾಡ್ಕೊಂಡಿರಲಿಲ್ಲ, ಹಾಲನ್ನ ಮಾಡ್ಕೊಂಡಿದ್ದು. ಸೊ ಹಾಲನ್ನ ಕುಡ್ದಾಯಿತು. ಈಗ ನನ್ನ ಕೆಲಸ ಏನಿದೆಯಲ್ಲ ಅದನ್ನ ಕಂಟಿನ್ಯೂ ಮಾಡ್ಕೊಳ್ತೀನಿ.
ಹಾಗೆ ಫ್ರೆಂಡ್ಸ್, ಇನ್ನು 8, 8:30 ಮೇಲೆ ನಾನು ಸಾಂಬಾರು ಕೂಡ ಮಾಡ್ಕೊಂಬಿಡೋಣ, ಮಳಿ ಹುಳ್ಳಿಕಾಳು ಸಾಂಬಾರು ಅಂತೇಳಿ. ನಾನು ಯಾವ ರೀತಿ ಮಳಿ ಹುಳ್ಳಿಕಾಳು ಸಾಂಬಾರು ಮಾಡ್ತೀನಿ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೀನಿ. ಈ ಥರ ಮೆಥಡೆಲ್ಲ ಒಮ್ಮೆ ಟ್ರೈ ಮಾಡಿ, ರುಚಿ ಅಂತೂ ಆಸಮ್ ಅಂತಲೇ ಹೇಳ್ಬೋದು. ಮೊದಲಿಗೆ ಫ್ರೆಂಡ್ಸ್, ನಾನಿಲ್ಲಿ ಒಂದು ಬಾಂಡಲೆಗೆ ಒಣಮೆಣಸಿನ್ಕಾಯಿನ ಹಾಕೊಂಡು ಹುರ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ನೀವು ಖಾರದ ಪುಡಿನೂ ಸೇರಿಸ್ಬೋದು. ನನಗೆ ಮುಂಚೆಯಿಂದಲೂ ಒಣಮೆಣಸಿನ್ಕಾಯಲ್ಲೇ ಒಳ್ಳೆ ರುಚಿ ಸಿಗುತ್ತೆ ಅಂತೇಳಿ ನಾನು ಫಿಕ್ಸ್ ಆಗಿಬಿಟ್ಟಿದ್ದೀನಿ. ಸೊ ಹಾಗಾಗಿ ಒಣಮೆಣಸಿನ್ಕಾಯಿನ ಯೂಸ್ ಮಾಡ್ತೀನಿ ಖಾರದ ಪುಡಿ ಬದಲಿಗೆ. ಅದಾದಮೇಲೆ ಫ್ರೆಂಡ್ಸ್, ಇವಾಗ ಬರೀ ಮೆಣಸಿನ್ಕಾಯಿನ ಹುರ್ಕೊಂಡು ಈಗ ನಾನು ಬಾಣಲೆಗೆ ಸ್ವಲ್ಪ ಎಣ್ಣೆನ ಹಾಕಿ ಇದಕ್ಕೆ ನಾನು ಹೆಚ್ಚಿ ತಗೊಂಡಿರುವಂಥ ಒಂದು ಈರುಳ್ಳಿ ಜೊತೆಗೆ 2 ಟೊಮೊಟೊ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಇದಿಷ್ಟನ್ನು ಹಾಕಿ ಎಣ್ಣೆಯೊಂದಿಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಮಳ್ಳುಳ್ಳಿ ಕಾಳು ಸಾಂಬಾರು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಪದೇ ಪದೇ ನೀವು ಮಾಡ್ಕೊಂಡು ತಿಂತೀರ, ಅಷ್ಟು ರುಚಿ ಇರುತ್ತೆ. ಈ ಮೆಥಡಲ್ಲಿ ಒಮ್ಮೆ ಟ್ರೈ ಮಾಡಿ. ಹಾಗೆ ಫ್ರೆಂಡ್ಸ್, ಇವಾಗ ಚೆನ್ನಾಗಿ ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಚೆನ್ನಾಗಿ ಬಾಡ್ಕೋಬೇಕು. ಅದಾದಮೇಲೆ ನಾನು ಇವಾಗ ಒಂದು ಮಿಕ್ಸಿ ಜಾರಿಗೆ ತೆಂಗಿನಕಾಯಿ, ಹಸಿ ತೆಂಗಿನಕಾಯಿನ ತೊಗೊಂಡಿದ್ದೀನಿ ಒಂದು ಹಿಡಿಯಷ್ಟು. ಹಸಿ ತೆಂಗಿನಕಾಯಿ ಜೊತೆಗೆ ನಾನು ಇಟ್ಕೊಂಡಿರುವಂಥ ಮೆಣಸಿನ್ಕಾಯಿ, ಈರುಳ್ಳಿ, ಟೊಮೊಟೊ ಏನು ಫ್ರೈ ಮಾಡ್ಕೊಂಡಿದ್ನಲ್ಲ ಅದು ಜೊತೆಗೆ ನಾನಿಲ್ಲಿ ಸಾಂಬಾರು ಪುಡಿನ ಅಂದರೆ ಒಂದು ಮುಕ್ಕಾಲಷ್ಟು ಸ್ಪೂನಷ್ಟು ಸಾಂಬಾರು ಪುಡಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇದನ್ನು ಆ್ಯಡ್ ಮಾಡ್ಕೊಂಡ್ಮೇಲೆ ಹುಣ್ಸೆಹಣ್ಣು ಹಾಕ್ಬಾರ್ದು, ಮಳಿ ಹುಳಿ ಕಾಳಿಗೆ ಹುಣ್ಸೆಹಣ್ಣ ಯೂಸ್ ಮಾಡಬಾರ್ದು. ಸೊ ಹಾಗಾಗಿ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಟೊಮೊಟೊನೂ ಸಹ ಕಮ್ಮಿ ಯೂಸ್ ಮಾಡಿದ್ದೀನಿ, ಹುಳಿ ಟೊಮೊಟೊ ಅಲ್ವಾ ಅಂತೇಳಿ. ಹಾಗೆ ಫ್ರೆಂಡ್ಸ್, ಇದನ್ನು ನೀರು ನುಣ್ಣಗೆ ರುಬ್ಕೊಂಡ್ಮೇಲೆ ಇವಾಗ ನಾನು ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆನ ಹಾಕಿ ಅದಕ್ಕೆ ಹೆಚ್ಚಿತ ಹಾಕಿರುವ ತಗೊಂಡಿರುವಂಥ ಈರುಳ್ಳಿನ ಹಾಕಿಬಿಟ್ಟು ಒಣಮೆಣ್ಸಿನ್ಕಾಯಿ ಜೊತೆಗೆ ಕರ್ಬೇವಿನ ಸೊಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಚೆನ್ನಾಗಿ ಫ್ರೈ ಆಗಬೇಕು, ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಬಾಡಿದೆ ಅಂತ ನಮಗೆ ಅನ್ನಿಸ್ಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ಹಾಗೆ ಫ್ರೆಂಡ್ಸ್, ನಾನು ಇದಕ್ಕೆ ಮುದ್ದೆ ಚೆನ್ನಾಗಿರುತ್ತೆ, ಒಳ್ಳೆ ಕಾಂಬಿನೇಷನ್ ಅಂತೇಳಿ ಮುದ್ದೆಗೂ ಸಹ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮೊಂದಿಗೆ ಶೇರ್ ಮಾಡ್ತಾನೆ ಇರ್ತೀನಿ. ನಾವು ತಿನ್ನೋದು ಅನ್ನದ ಮುದ್ದೆ. ಸೊ ಹಾಗಾಗಿ ಅನ್ನನ ಮಾಡಾದಮೇಲೆ ಸ್ವಲ್ಪ ಅನ್ನ ತೆಗೆದು ನೀರನ್ನ ಆ್ಯಡ್ ಮಾಡಿ ನಾನು ಮುದ್ದೆಗೂ ಸಹ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇವಾಗ ಚೆನ್ನಾಗಿ ಫ್ರೈ ಆಗಿದೆಯಲ್ಲ, ಈರುಳ್ಳಿ ಸ್ವಲ್ಪ ಚೇಂಜ್ ಆಗಿದೆ, ಬಾಡಿದೆ ಅಂತ ಆದಮೇಲೆ ಇಲ್ಲಿ ನಾನು ಒಂದು 3 ಹಿಡಿಯಷ್ಟು ನಾನು ಹುಳ್ಳಿಕಾಳನ್ನ ತಗೊತಿದ್ದೀನಿ. ಹುಳ್ಳಿಕಾಳಂತೂ ತುಂಬಾ ಖುಷಿ ಆಯಿತು ಫ್ರೆಂಡ್ಸ್, ಏನು ಬರುತ್ತೋ ಇಲ್ಲ ಅಂತ ನಾನು ಹೆದ್ರ್ಕೊಂಡ್ಬಿಟ್ಟಿದ್ದೆ. ಮೊಳಕೆ ಅಷ್ಟು ಒಂಥರ ಅಂಟಂಟು ಒಂಥರ ಆಗಿಬಿಟ್ಟಿತ್ತು ಕಾಳು. ಸೊ ಅದಾದಮೇಲೆ ಇವಾಗ ಒಂದು 3 ಹಿಡಿಯಷ್ಟು ನಾನು ಮೊಳಕೆ ಕಟ್ಟಿರೋ ಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಇದಕ್ಕೆ ಇವಾಗ ನಾನು ಸೇರಿಸ್ಕೊಳ್ತೀನಿ. ಇವಾಗ ಇದು ಆಗ್ತಾಯಿದೆ. ಹಾಗೆ ಫ್ರೆಂಡ್ಸ್, ಇದನ್ನು ಸೇರಿಸಿದ ನಂತರದಲ್ಲಿ ಇದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕಿಬಿಟ್ಟು ನಾನು ಇದನ್ನು ಒಂದು 3ರಿಂದ ಒಂದು 5 ನಿಮಿಷ ಫ್ರೈ ಮಾಡ್ಕೊಳ್ತೀನಿ. ನಾನು ಮಾತ್ರ ಇದೇ ಥರ ರೀತಿ ಮಾಡ್ತೀನಿ ಫ್ರೆಂಡ್ಸ್. ಮಳಿ ಹುಳ್ಳಿಕಾಳು ಸಾಂಬಾರು ತುಂಬಾ ರುಚಿಯಾಗಿರುತ್ತೆ, ರುಚಿ ಬಗ್ಗೆ ಕೇಳೋದೇ ಬೇಡ, ಅಷ್ಟು ಚೆನ್ನಾಗಿರುತ್ತೆ. ನೀವೆಲ್ಲ ಯಾವ ರೀತಿ ಮಾಡ್ತೀರಾ? ಎಲ್ಲರೂ ಒಂದೊಂದು ಸರಿ ಡಿಫ್ರೆಂಟ್ ಸ್ಟೈಲಲ್ಲಿ ಒಂದೊಂದು ಥರ ಮಾಡ್ತಾರೆ. ಈ ಥರ ಒಂದು ಸಲ ಟ್ರೈ ಮಾಡಿ. ಹಾಗೆ ಫ್ರೆಂಡ್ಸ್, ಉಪ್ಪನ್ನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಅಂದರೆ ಇದನ್ನು ಒಂದು 5ರಿಂದ ಒಂದು 6 ನಿಮಿಷ ಚೆನ್ನಾಗಿ ಫ್ರೈ ಆಗ್ತಾ ಬರಬೇಕು, ಫ್ರೈ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಈ ಥರ ಫ್ರೈ ಮಾಡಬೇಕು. ಅದಾದಮೇಲೆ ನಾವೇನು ರುಬ್ಬಿದ್ವಲ್ಲ ಮಸಾಲೆ, ಅದನ್ನು ಸಹ ನಾನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಇದನ್ನು ಒಂದು 2-3 ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ ಎಷ್ಟು ಬೇಕೋ ಅಷ್ಟು ವಾಟ್ರನ್ನ ನಾನು ಸೇರಿಸ್ಕೊಳ್ತೀನಿ.
ಅಂದರೆ ನಿಮಗೆ ಎಷ್ಟು ಕ್ವಾಂಟಿಟಿಲಿ ಬೇಕೋ ಸಾಂಬಾರು ಅಷ್ಟು ಕ್ವಾಂಟಿಟಿಲಿ ನೀರನ್ನ ಸೇರಿಸ್ಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕಿ ಚೆನ್ನಾಗಿ ಕುದಿ ಬರ್ಸ್ಕೊಂಡಪ್ಪ ಅಂತಂದರೆ ಮಳೆ ಹುಳ್ಳಿಕಾಳು ಸಾಂಬಾರು ಸೂಪರ್ ಡೂಪರ್ ಅಂತಲೇ ಹೇಳ್ಬೋದು. ಅದಾದಮೇಲೆ ಫ್ರೆಂಡ್ಸ್, ಇನ್ನು ಮುದ್ದೆಗೆ ಮಳ್ಳುಳ್ಳಿಕಾಳು ಸಾಂಬಾರು ಹೇಳೋದೇ ಬೇಡಪ್ಪ, ಅದು ರುಚಿನೇ ಬೇರೆ ಅಂತಲೇ ಹೇಳ್ಬೋದು. ಹಾಗೆ ಫ್ರೆಂಡ್ಸ್, ಇನ್ನು ಮುದ್ದೆಗೂ ಸಹ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಮುದ್ದೆನೂ ಸಹ ಮಾಡ್ಕೊಂಬಿಡ್ಬೇಕು ಬೇಗ ಬೇಗ ಅಂತೇಳಿ. ಹಾಗೆ ಇನ್ನು ನನ್ನ ಮಗ ಅಂತೂ ಹಠ ಅಂದರೆ ಹಠ, ಬಾ ಅಂತೇಳಿ ಒಂದು ಮುದ್ದೆ ಮಾಡೋಕ್ಕೂ ಬಿಡಲ್ಲ, ಅಷ್ಟು ಹಠ. ಆ್ಯಕ್ಚುಲಿ ಒಂದು ವೀಡಿಯೋ ನಾನು ಕ್ಯಾಪ್ಚರ್ <laughs> ಮಾಡಿಲ್ಲ. ಹಾಗೆ ಫ್ರೆಂಡ್ಸ್, ಇನ್ನು ಸಾಂಬಾರಿಗೆಲ್ಲ ಇಟ್ಟಾದಮೇಲೆ ಇಲ್ಲಿ ಏನು ಕೌಂಟರ್ ಟಾಪ್ ಇದೆಯಲ್ಲ ಎಲ್ಲನೂ ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಕ್ಲೀನ್ ಮಾಡ್ಕೊಂಬಿಡೋಣ ಬೇಗ ಬೇಗ ಅಂತೇಳಿ. ಸೊ ಅಲ್ಲೆಲ್ಲ ನೀಟಾಗಿ ಎಲ್ಲ ವಾಶ್ ಮಾಡಲಿಕ್ಕೆ ಏನೇನಿದಾವೋ ಎಲ್ಲ ವಾಶ್ ಮಾಡ್ಲಿಕ್ಕೆ ಹಾಕಿ ಇವಾಗ ಕೌಂಟರ್ ಟಾಪ್ನ ನಾನು ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇನ್ನು ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ನಾನು ಇದೇ ರೀತಿ ಡೈಲಿ ವ್ಲಾಗ್ಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ ನಿಮಗೋಸ್ಕರ, ನಿಮ್ಮೆಲ್ಲರಿಗೋಸ್ಕರ ಅಂತ. ನಿಮ್ಮ ಸಪೋರ್ಟ್ ನಂಗೆ ತುಂಬಾ ಮುಖ್ಯ. ನೀವು ಹೆಚ್ಚು ಹೆಚ್ಚಾಗಿ ಕಮೆಂಟ್ ಮೂಲಕ ನನಗೆ ತಿಳಿಸೋದ್ರಿಂದ ನನಗಿನ್ನೂ ಮೋಟಿವೇಟ್ ಆಗುತ್ತೆ, ನನಗಿನ್ನೂ ಹೆಚ್ಚು ವೀಡಿಯೋಗಳನ್ನ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತೇಳಿ. ಅದಾದಮೇಲೆ ಫ್ರೆಂಡ್ಸ್, ಇನ್ನು ಸಾಂಬಾರು ಕೂಡ ಚೆನ್ನಾಗಿ ಕುದಿ ಬರ್ತಿದೆ ನೋಡಿ. ಫೈನಲಿ ಸಾಂಬಾರು ಕೂಡ ರೆಡಿ ಆಯಿತು, ಹುಳ್ಳಿಕಾಳು ಸಾಂಬಾರು. ಹಾಗೆ ಫ್ರೆಂಡ್ಸ್, ಇನ್ನು ಈ ಕಡೆ ಸೈಡ್ ನೀವು ನೋಡೋದಾದರೆ ಮುದ್ದೆಗೆ ಹಿಟ್ಟು ಕೂಡ ಹಾಕಿದ್ದೀನಿ. ಇದು ಚೆನ್ನಾಗಿ ಸ್ವಲ್ಪ ಹೊತ್ತು ಮುಚ್ಚಳ ಹಾಕಿ ಇಟ್ಬಿಡ್ತೀನಿ, ಚೆನ್ನಾಗಿದಾಗಲಿ. ನೋಡಿ, ಹಿಟ್ಟನ್ನು ಹಾಕಿ ಜಸ್ಟ್ ನಾವು ಈ ಥರ ಕುತ್ತೀವಿ ಅಷ್ಟೇ. ಇದನ್ನು ಬೇಕಿದ್ರೆ ನಿಮಗೆ ವೀಡಿಯೋ ಬೇಕು ಅಂತಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿ, ನಾವು ಯಾವ ರೀತಿ ಮಾಡ್ತೀವಿ ಅಂತೇಳಿ ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ. ಫೈನಲಿ ಫ್ರೆಂಡ್ಸ್, ಮುದ್ದೆನೂ ಸಹ ರೆಡಿ ಆಯಿತು ಮಳೆ ಹುಳ್ಳಿಕಾಳು ಸಾಂಬಾರಿಗೆ. ಹಾಗೆ ಇನ್ನು ನಾನು ಇಷ್ಟೆಲ್ಲ ಅಡುಗೆ ಮಾಡೋಷ್ಟರಲ್ಲಿ ನಮ್ಮನೆ ನನ್ನ ಮಗನ ಆಟ ಸಾಮಾನೆಲ್ಲ ಅಡುಗೆ ಮನೇಲೇ ಬಂದುಬಿಟ್ಟಿದ್ವು. ನೋಡಿಲಿ, ನಾನು ಅಡುಗೆ ಮುಗಿಸೋಷ್ಟರಲ್ಲಿ ಮನೆ ಸಾಮಾನೆಲ್ಲ, ಬಟ್ಟೆ, ಈವನ್ ಬಟ್ಟೆನೂ ಕೂಡ ತೊಗೊಂಬಂದಿದ್ದಾನೆ ಅಡುಗೆ ಮನೇಲಿ. ನೋಡಿ, ಈಗ ಸಾಮಾನೆಲ್ಲ ಇಲ್ಲೇ ಬಿಟ್ಕೊಂಡ್ಬಿಟ್ಟಿದೆ.
ಏನು ಮಾಡ್ತಿದ್ದೆ ಬೆಬ್ಬೆ? ಆ? ಅಯ್ಯೋ, ಎತ್ತಿಡು ಮಗ್ನೆ, ಎತ್ತಿಡು, ಅಲ್ಲಿ ಎತ್ತಿಡು. ಅಯ್ಯೋ ದೇವ್ರೆ, ಮೊಬೈಲ್ ಬಚ್ಚಿಕ್ಕಿದ್ಯಾ? ಇಲ್ಲಿ ನೋಡಿಲಿ, ಇಲ್ಲಿ ನೋಡು. ಮುದ್ದು ಮುದ್ದು ಮುದ್ದನೆ ಇದು, ಮುದ್ದನೆ ಇದು. ತೋರ್ಸು ನಿನ್ ಮೊಬೈಲ್ ಹೆಂಗೈತೆ. ಓಯ್, ಮುದ್ದು ಬಿನಿ ಬರೀತು ಮೊಬೈಲ್ ನೋಡಪ್ಪ, ಬಟ್ಟೆ ನೋಡಪ್ಪ ಎಲ್ಲಿದೆ.
ಹಾಗೆ ಫ್ರೆಂಡ್ಸ್, ಲಾಗ್ನ ಸಹ ಮುಗಿಸ್ತಾ ಇದ್ದೀನಿ. ಇದಾಗಿತ್ತು ನನ್ನ ಇವತ್ತಿನ ಲಾಗ್. ಸಿಗೋಣ ನೆಕ್ಸ್ಟ್ ಲಾಗ್ನೊಂದಿಗೆ. Bye, take care, good night.